ಫಸ್ಟಿಂದ ಲಾಸ್ಟ್ ತನಕ ಪ್ರತಿಯೊಂದು ಸ್ಟೆಪ್ಪು ಹೇಳ್ಕೊಡ್ತೀನಿ. ಎಷ್ಟು ನೀರು ಬಿಡಬೇಕು, ಎಷ್ಟು ಸ್ಪ್ರೇ ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಥರ ನೀರು ಬಿಡಬೇಕು, ಔಷಧಿ ಯಾವ ಥರ ಹೊಡಿಬೇಕು, ಎಷ್ಟು ಸತಿ ಸ್ಪ್ರೇ ಮಾಡಬೇಕು, ಬುಡಕ್ಕೆ ಹಾಕಬೇಕು. ನೂರ ಇಪ್ಪತ್ತೆಂಟು ರೋಗ, ಆ ರೋಗಗಳ್ಗೆ ಏನು ಮಾಡಬೇಕು, ಹುಳಗಳ್ಗೆ ಏನು ಮಾಡಬೇಕು, ಪ್ರತಿಯೊಂದು ನಿಮಗೆ ರಿಸಲ್ಟು ಸಕ್ಸಸ್ ಗ್ಯಾರಂಟಿ. ವೆಂಕಟೇಶ್ ಅವರು ಅವರೇ ನಾಟಿ ಮಾಡಿದ್ದೆಲ್ಲ ಟೀಮು. ಸೊ ಇಪ್ಪತ್ತೈದು ದಿನ ಆಯಿತು, ಅಕ್ಟೋಬರ್ ಮೂವತ್ತು ನಾಟಿ ಮಾಡಿದ್ದು ಅಲ್ವಾ?
ಇಪ್ಪತ್ತೈದು ದಿನ ಆಯ್ತು. ಹೌದು ಸರ್, ಹೌದು ಸರ್,
ಸೆಪ್ಟೆಂಬರ್ ಮೂವತ್ತು. ಹಾಂ, ಸೊ ಇವಾಗ ಇಪ್ಪತ್ತೈದು ದಿನ ಆಯಿತು.
ಹೌದು ಸರ್. ಇಪ್ಪತ್ತೈದು ದಿನ ಬೆಳವಣಿಗೆ ಚೆನ್ನಾಗಿ ಬರ್ತೈತೆ ಸರ್.
ಹೆಂಗಿದೆ? ಈ ಥರ ಬರುತ್ತಾ ಕೆಮಿಕಲ್ ಹಾಕೋರು?
ನಮ್ಮ ಕೆಮಿಕಲಲ್ಲಿ ಇಷ್ಟು ಬರೋದಿಲ್ಲ ಸರ್, ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಆಯ್ತದೆ.
<laughs> ಹಾಂ,
ಗೊತ್ತಿಲ್ಲದೆ ಜನ ಔಷಧಿ ಕಂಪ್ನಿಯವ್ರು ಅದಾಕಿ ಇದಾಕಿ ಅಂತ ಡೆವಲಪ್ಮೆಂಟ್ ಆಯ್ತದೆ ಅಂದ್ಬಿಟ್ಟು ನಮಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿಸ್ತಾರೆ ಸರ್.
ಇವಾಗ ಕಣ್ ಇವಾಗ ಕಂದನ್ನ ಏನದಲ್ಲಿ ಅದು ಹಾಕಿದ್ರಿ ನಾವು ನಮ್ಮ ಇದರಲ್ಲೇ?
ನಾವು ಮಾಮೂಲಿ ನಿಮ್ಮ ಔಷಧಿಲೇ ನಿಮ್ಮ ಇದರಲ್ಲೇ ಹಾಕ್ತೀವಿ ಸರ್.
ಹಾಂ, ಅಷ್ಟು ಬಿಟ್ಟು ಏನಾರು ಹಾಕಿದ್ದೀರಾ?
ಏನೂ ಇಲ್ಲ ಸರ್,
ಸೊ ನಾಟಿ ಮಾಡೋವಾಗ ಯೂರಿಯಾ, ಡಿ ಎ ಪಿ, ಏನೋ ಇನ್ನೊಂದೇನೋ ಬೋರೇಟ, ಏನೋ ಪೊರೇಟ್ ಏನೋ ಅಂತಾರಲ್ಲ, ಪರೋಟ ಗಿರೋಟ ಏನೂ ಹಾಕಿಲ್ಲ, ಬೇವಿನ ಹಿಂಡಿನೂ ಹಾಕಿಲ್ಲ, ದನದ ಗೊಬ್ಬರನೂ ಹಾಕಿಲ್ಲ.
ಯಾವುದೂ ಇಲ್ಲ ಸರ್. ಏ ಪರೋಟ ಹಾಕ್ತಾರೆ, ಏನೇನೋ ಹಾಕ್ತೇವ್ರೆ ಸರ್ ಬೇರೆ ಕಡೆ ಎಲ್ಲ.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದನದ ಗೊಬ್ಬರ ಈ ಹನ್ನೊಂದು ಎಕರೆಯಲ್ಲಿ ಒಂದು ಇಡೀ ದನದ ಗೊಬ್ಬರನೂ ಹಾಕಿಲ್ಲ ನಾವು ಈ ಸತಿ. ಏನಕ್ಕೆ ಅಂದರೆ ಎಲ್ಲರೂ ಅಂದ್ಕೊಂಡಿರೋದು ಹಸ್ರಲ್ಲೇ ಗೊಬ್ಬರ ಮಾಡೋ ಬದಲು ದನದ ಗೊಬ್ಬರ ಹಾಕ್ಬಿಡೋಣ ಅಂದ್ಕೊಂಡಿದ್ದಾರೆ.
ಹೌದು
ನಾನು ಹೇಳೋದು, ನೀವು ದನದ ಗೊಬ್ಬರ ಹಾಕೋಕೆ ಒಂದು ಎಕರೆಗೆ ಹತ್ತು ಸಾವಿರ ಖರ್ಚು ಮಾಡಬೇಕು. ಅದೇ ಹಸ್ರಲ್ಲೇ ಗೊಬ್ಬರ ಮಾಡೋಕ್ಕೆ ಅಂದರೆ ಸೆಣಬು ಇಪ್ಪತ್ತೈದು ಕೆ ಜಿ, ಅದ್ರದ್ದು ಮ್ಯಾಜಿಕ್ಕು. ಸೆಣಬು ಇಲ್ಲ ಡಯಂಚ ಎರಡೂ ಸೇರಿ ಎಕರೆಗೆ ಇಪ್ಪತ್ತೈದು ಕೆ ಜಿ ಹಾಕ್ಲೇಬೇಕು ಅಂತ ನಾನು ಬಾಯ್ ಬಡ್ಕೊತಾ ಇದ್ದೀನಿ ಆರು ತಿಂಗಳಿಂದನೂ. ಇಲ್ಲಿ ನಾವು ಸೆಣಬು ಡಯಂಚ ಬೇರೆಯವ್ರ ಜಮೀನಾಗಿದ್ದರು ಸೆಣಬು ಡಯಂಚ ಹಾಕಿದ್ದೀವಿ. ಒಂದು ಇಡೀ ಗೊಬ್ಬರನೂ ಹಾಕೋದು ಬೇಡ, ದನದ ಗೊಬ್ಬರ ಹಾಕೇ ಇಲ್ಲ ಇಲ್ಲಿ. ಏನು ಸರ್ ಅಲ್ವಾ?
ಹೌದು ಸರ್, ಯಾವ ಗೊಬ್ಬರನೂ
ಹೆಂಗಿದೆ ಗ್ರೋತು? ಇದು ಇಟ್ಬಿಟ್ಟು ಬನ್ನಿ ಹಂಗೆ ಗಿಡದ ಬಗ್ಗೆ ಹೇಳಿ, ಎಲೆ ಗಿಳೆ ಕಲರು ಹಾಂ ಹೆಂಗಿದೆ ಬನ್ನಿ, ಅದು ಹಂಗೆ ಅದು ಇಟ್ಬಿಟ್ಟು ಬನ್ನಿ ಹಂಗೆ.
ಹ್ಞೂ
ನಿಮ್ಮದು ಒಂದು ಅನುಭವ ಹೇಳಿ. ಏನು ಸುರೇಶ್? ಸೊ ನೋಡಿ, ಜಸ್ಟ್ ಇಪ್ಪತ್ತೈದು ದಿನ ಆಗಿರೋದು.
ಹೌದು.
ಹಾಂ, ಈ ಥರ ಸಾಧ್ಯ ಇದೆಯಾ? ನಮ್ಮ ಸೂಪರ್ವೈಸರು ಸುರೇಶ್ ಅಂತ.
ಇಲ್ಲ, ಎಲ್ಲೂ ಇಷ್ಟು ಚೆನ್ನಾಗಿ ಎಲ್ಲೂ ಬಂದಿರಲಿಲ್ಲ.
ಸುರೇಶ್, ನಮ್ಮ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಹಾಂ, ಏನಂತಾರೆ ಅಕ್ಕಪಕ್ಕ ಆಲ್ರೆಡಿ ಇಪ್ಪತ್ತೈದು ದಿನಕ್ಕೆ?
ಎಲ್ಲ ಎಲ್ಲರೂ ಒಂಥರ ಆಶ್ಚರ್ಯ ಅವ್ರಿಗೇನೆ, ಇಷ್ಟು ಜಲ್ದಿ ಇಷ್ಟು ಉದ್ದ ಬಂತ, ಇಷ್ಟು ಉದ್ದ ಬಂತ ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ.
ಹಾಂ ಹಾಂ ವೆಂಕಟೇಶ್ ಅವರೇ, ನೀವೇನು ಬೆಳೀತಾ ಇದ್ದೀರಾ ನಿಮ್ಮ ಜಮೀನಲ್ಲಿ?
ಸರ್, ನಮ್ಮ ಜಮೀನಲ್ಲಿ ಭತ್ತ ಮುಸ್ಕಿನ ಜೋಳ ಬೆಳೀತಾ ಇದೀವಿ ಸರ್.
ಹಾಂ
ನಮಗೆ ಬರ್ಪಸ್ತಿಲ್ಲ, ಗದ್ದೆ ಇರೋದ್ರಿಂದ ನಾವು ಬಾಳೆ ಇವೆಲ್ಲನೂ ಬೆಳೆಯೋದಿಲ್ಲ.
ಹಾಂ ಸೊ ನಮ್ಮ ಮೆಥಡೇ ನೀವು ಮಾಡೋಕೆ ರೆಡಿ ಇದ್ದೀರಾ ಈ ಥರ ರಿಸಲ್ಟ್ ಕೊಟ್ಟರೆ?
ಈ ಥರ ರಿಸಲ್ಟ್ ಬಂದರೆ ಬೇರೆ ಕಡೆನಾದ್ರು ಮಾಡ್ಕೊಂಡು ನಾವು ಮಾಡೋಕೆ ರೆಡಿ ಇದ್ದೀವಿ ಸರ್.
Very good. ಇವಾಗ ನೋಡಿ ಇಪ್ಪತ್ತೈದು ದಿನ ಎಲೆ ನೋಡಿ, ಮುಟ್ಟಿ ಥಿಕ್ನೆಸ್ ನೋಡಿ ಹೆಂಗಿದೆ.
ಹ್ಞೂ ಸರಿ ಸರ್, ಈ ಥರ ಬರೋದೇ ಇಲ್ಲ ಸರ್. ನಾವು ಗೌರ್ಮೆಂಟ್ ಗೊಬ್ಬರ ಪ್ರತಿಯೊಂದು ಹಾಕಿ ನೋಡಿದ್ದೀವಿ, ಈ ಥರ ಬಂದಿಲ್ಲ ಬಂದಿಲ್ಲ ಸರ್.
ಹಾಂ, ಬಂದಿಲ್ಲ. ಬನ್ನಿ ಹಂಗೆ ಒಂದು ಲೈನು, ಒಂದು ಯಾವುದೋ ಒಂದೆರಡು ಗಿಡ ತೋರಿಸೋದಲ್ಲ, ಒಂದು ಲೈನ್ ಫುಲ್ ತೋರ್ಸೋಣ ಬನ್ನಿ. ನೋಡಿ ಇದು ಹೆಂಗಿದೆ.
ಹೌದು ಸರ್,
ಹಾಂ, ಇಲ್ಲಿಂದ ನೋಡಿ, ಫಸ್ಟು ಮಣ್ಣಿಂದ ಯಾವಾಗಲೂ ಅರ್ಧ ಅಡಿ ಮೇಲೆ ಎಲೆ ಬರಬೇಕು, ಆವಾಗ ನಿಮಗೆ ಫಸ್ಟ್ ಕ್ವಾಲಿಟಿ. ಆಮೇಲೆ ಎಲೆಯಿಂದ ಎಲೆ ಈ ಥರ ಮೆಟ್ಲು ಥರ ಇರಬೇಕು. ಏನಿರೆ ಗ್ಯಾಪ್ ಬಿಟ್ಟು ಬಿಟ್ಟು ಬರಬೇಕು.
ಗ್ಯಾಪ್ ಕೊಟ್ಟು ಬರ್ಬೇಕು ಸರ್, ಬರ್ಬೇಕು ಸರ್. ಎಲೆ ಯಾವುದೇ ಎಲೆ ಇದ್ದರು
ನೋಡಿ ಒಂದು ಇದೇನೋ ಹುಳ ತಿಂದಿದೆ, ಇದು ರೆಡಿ ಮಾಡೋಣ.
ಸರ್ ಯಾವುದೋ ಒಂಥರ ಇದು ಹುಳ ಸಣ್ಣ ಎಳೆದ್ರ ತಿಂತದೆ ಸರ್ ಅದು.
ಹಾಂ, ಹೆಂಗಿದೆ ಎಲ್ಲ ನೋಡಿ, ಲೈನು ಫುಲ್ಲು ತೋರಿಸ್ತೀನಿ. ಇಪ್ಪತ್ತೈದು ದಿನ ಬರೇ ಆಗಿರೋದು, ಒಂದಲ್ಲ ಎರಡಲ್ಲ, ಹನ್ನೊಂದು ಎಕರೆನೂ ಎಲ್ಲ ಥರ ಬೆಳೆ ಮಾಡ್ತಾ ಇರೋದು ನಿಮಗೋಸ್ಕರ ವೀಕ್ಷಕರೇ. ಇವಾಗ ಏನೇನು ನಾಟಿ ಮಾಡಿದ್ದೀರಿ ಇಲ್ಲಿ?
ನಾಟಿ ಮೆಣಸಿಗೆ ಹಾಕಿದೀವಿ ಸರ್, ಬಾಳೆ ಹಾಕಿದ್ದೀವಿ, ನೇಂದ್ರ ಬಾಳೆ, ಏಲಕ್ಕಿ ಮತ್ತು ಮೆಣಸಿಗೆ, ಕೋಸು ಎಲ್ಲನೂ ಹಾಕಿದ್ದೀವಿ ಸರ್.
ಹಾಂ ಹಾಂ, ಆಮೇಲೆ ಕಬ್ಬು.
ಕಬ್ಬು ಒಂದು ಐದು ಥರ ಹಾಕಿದ್ದೀವಿ ಸರ್.
ಹ್ಞೂ,
ಈಗ
ಹೆಂಗಿದೆ ಎಲ್ಲ?
ಭಾಳ ಚೆನ್ನಾಗಿ ಬರ್ತೈತೆ ಸರ್.
ಹ್ಞೂ, <laughs> ಖಂಡಿತ ಬರುತ್ತೆ.
ಮುಂದೆ ಹಿಂಗೆ ಬಂದರೆ ಸಾಕು ಸರ್. ಹ್ಞೂ ಬರುತ್ತೆ.
ಒಂದಲ್ಲ ಎರಡಲ್ಲ, ಇವಾಗ ಇಪ್ಪತ್ತ ಎಂಟು ಎಕರೆ ಮಾತಾಡ್ಕೊಂಡಿದ್ದೀರಿ.
ಹ್ಞೂ ಸರಿ ಸರ್.
ಸೊ ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, hundred percent challenge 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 ಐದು ವರ್ಷದಿಂದ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಪ್ಲಾಟಲ್ಲಿ ಹನ್ನೊಂದು ಎಕರೆ ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, ಜಿ ನೈನ್, ಕಬ್ಬು, ತರಕಾರಿಗಳು. ಪಪ್ಪಾಯ ಈ ಸತಿ ಆಗಲಿಲ್ಲ, ಟೈಮ್ ಆಗೋಯ್ತು, ಅವರು ಪೈರು ಚೆನ್ನಾಗಿಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರಿ. ಸೊ ನೆಕ್ಸ್ಟು ಜೂನಲ್ಲಿ ಎರಡು ಸಾವಿರದ ಇಪ್ಪತ್ತ ಆರು ಅಲ್ಲಿ ಪಪ್ಪಾಯ ಹಾಕ್ತೀರಿ. ಅದು ಬಿಟ್ಟು ಇವಾಗ ನೋಡಿ ಕಬ್ಬು, ಆ ಕಡೆ ಕಬ್ಬು, ಅಲ್ಲಿ ಫುಲ್ಲು ಕಬ್ಬು ಹಾಕಿ ನಾಟಿ ಮಾಡಾಯಿತು, ಒಂದು ವಾರ ಆಯಿತು. ಇವಾಗ ಇಲ್ಲಿ ಇಪ್ಪತ್ತೈದು ದಿನ, ಆ ಕಡೆ ನೇಂದ್ರ, ತರಕಾರಿ. ಸೊ ಎಲ್ಲದನ್ನು ಫಾಲೋ ಮಾಡಿ. First Earth Farmers ಅಂತ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ಸೇಮ್ ಸಕ್ಸಸ್ಸು. ಯಾರು ಬೇಕಾದ್ರೂ ಚಾಲೆಂಜ್ ಮಾಡ್ತೀನಿ, ತಾಕತ್ತಲ್ಲಿ ಹೇಳ್ತೀನಿ, ಚಾಲೆಂಜ್ ಚಾಲೆಂಜ್ ಚಾಲೆಂಜ್. ಒಂದು ರೂಪಾಯಿ ಕೆಮಿಕಲ್ ಇಲ್ಲದೆ ಮೊನ್ನೆ ತಾನೇ ನಿಮಗೆ ಷಡಾಕ್ಷರಿ ಅವ್ರ ಜಮೀನು ನೋಡಿದ್ರಿ, ಫಸ್ಟ್ ಕ್ಲಾಸ್ ರಿಸಲ್ಟು. ಹದಿನೈದು ಕೆ ಜಿ, ಹದಿನಾರು ಕೆ ಜಿ, ಹದಿನೆಂಟು ಕೆ ಜಿ, ಹನ್ನೆರಡು ಕೆ ಜಿ ಎಲ್ಲ ಥರ ಬಂತು, ಎಲ್ಲ ಫಸ್ಟ್ ಕ್ವಾಲಿಟಿ. ಅದರದ್ದು ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಲಿದ್ದೀವಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ, thank you very much. ಫಸ್ಟಿಂದ last ತನಕ ಪ್ರತಿಯೊಂದು ಸ್ಟೆಪ್ಪು ಹೇಳ್ಕೊಡ್ತೀನಿ. ಎಷ್ಟು ನೀರು ಬಿಡಬೇಕು, ಎಷ್ಟು ಸ್ಪ್ರೇ ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಥರ ನೀರು ಬಿಡಬೇಕು, ಔಷಧಿ ಯಾವ ಥರ ಹೊಡಿಬೇಕು, ಎಷ್ಟು ಸತಿ ಸ್ಪ್ರೇ ಮಾಡಬೇಕು, ಬುಡಕ್ಕೆ ಹಾಕಬೇಕು, ನೂರ ಇಪ್ಪತ್ತೆಂಟು ರೋಗ, ಆ ರೋಗಗಳ್ಗೆ ಏನು ಮಾಡಬೇಕು, ಹುಳಗಳ್ಗೆ ಏನು ಮಾಡಬೇಕು, ಪ್ರತಿಯೊಂದು ನಿಮಗೆ result success guarantee. Thank you very much. Bye bye.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.